ನನ್ನ ಹೆಸರು ಆರ್ ಬಿ ಪಾಟೀಲ್, ಪಬ್ಲಿಕ್ ಪವರ್ ಹೋರಾಟ ಸಮಿತಿಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಿದ್ದು, ಇಂದಿನ ವಿಷಯ ನಮ್ಮ ತುಂಗಭದ್ರಾ ಅಣೆಕಟ್ಟು ಇಡೀ ಕರ್ನಾಟಕದಲ್ಲೇ ಅತಿ ದೊಡ್ಡದಾದ ಒಂದು ಅಣೆಕಟ್ಟಾಗಿರುತ್ತದೆ. ಇದು 1954ರಲ್ಲಿ ಪ್ರಾರಂಭ ಆಗಿದ್ದು, ಇಲ್ಲಿವರೆಗೆ ಸುಮಾರು 70 ವರ್ಷಗಳು ಆಯಿತು. ಇಲ್ಲಿವರೆಗೆ ಯಾವುದೇ ರೀತಿ ತೊಂದರೆ ಆಗಲಾರ್ದೆ ರೈತರಿಗೆಲ್ಲ ರೀತಿ ಈ ಅಧಿಕಾರಿಗಳು ಸಪೋರ್ಟ್ ಮಾಡಿದ್ದಾರೆ. ಆದರೆ ಈಗಿನ ಒಂದು ರಾಜಕೀಯ ದುರುದ್ದೇಶದಿಂದ ಅಲ್ಲಿ 1ರಿಂದ 17 ಗೇಟ್ಗಳೇನಿದಾವಲ್ವ, ಅದು ಸೆಂಟ್ರಲ್ ಗೌರ್ಮೆಂಟ್ ವ್ಯಾಪ್ತಿಗೆ ಬರುತ್ತೆ. 18ರಿಂದ 33 ಗೇಟ್ಗಳು ನಮ್ಮ ಸರ್ಕಾರದ, ಕರ್ನಾಟಕ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರುತ್ತದೆ. ಇದರಲ್ಲಿ 19ನೇ ಗೇಟ್ ಏನು ಲಿಂಕ್ ಕಟ್ಟಾಗಿದೆ ಅಲ್ವಾ, ಇದು ಪೂರ್ವ ನಿಯೋಜಿತ ಒಂದು ಅಧಿಕಾರಿಗಳ ಹಣದ ದುರಾಸೆಯ ದುರ್ಬಳಕೆ ಆಗಿರುತ್ತದೆ. ಕಾರಣ ಇಷ್ಟೇ, ಆಂಧ್ರದಲ್ಲಿ NDA government ಬಂದಿರೋದ್ರಿಂದ ಇಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಒಂದು ಕಳಂಕ ಉಂಟು ಮಾಡಿ ನಮ್ಮ ಅಣೆಕಟ್ಟು ವ್ಯಾಪ್ತಿಯಲ್ಲಿ ಬರುವ 6,50,000 ಹೆಕ್ಟರ್ ಪ್ರದೇಶದ ರೈತರಿಗೆ ತೊಂದರೆ ಮಾಡುವ ಹುನ್ನಾರದಿಂದ ಈ ಒಂದು 19 ಗೇಟನ್ನು ಲಿಂಕು ದುರುದ್ದೇಶಪೂರ್ವಕವಾಗಿ ಮಾಡಿರುತ್ತಾರೆಂದು ನನ್ನ ಒಂದು ಅನುಮಾನ. ಇದರಿಂದ ಇಡೀ ನಮ್ಮ ಅಣೆಕಟ್ಟು ವ್ಯಾಪ್ತಿಗೆ ಬರುವಂಥ ರೈತರಿಗೆ ಆರ್ಥಿಕವಾಗಿ ಹೊಡೆತ ಕೊಡುವ ಹುನ್ನಾರ ಇದರಲ್ಲಿ ಅಡಗಿರುವುದರಿಂದ ಇದನ್ನು ಸಂಪೂರ್ಣ ತನಿಖೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳು ಈ ದಿನ ಭೇಟಿ ನೀಡುತ್ತಿದ್ದು ನಮ್ಮ ಅಣೆಕಟ್ಟಿಗೆ, ಕೂಡಲೇ ಅಧಿಕಾರಿಗಳ ವಿರುದ್ಧ ಕ್ರಮ ತೆಗೆದುಕೊಂಡು ಅವರನ್ನು ವಜಾ ಮಾಡಬೇಕಂತೇಳಿ ನಮ್ಮ ಪಬ್ಲಿಕ್ ಪವರ್ ಹೋರಾಟ ಸಮಿತಿ ವತಿಯಿಂದ ನಾವೊಂದು ಖಂಡನೆ ಮತ್ತು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ಇಡೀ ನಮ್ಮ ದೇಶದ ಬೆನ್ನೆಲುಬಾಗಿರುವಂಥ ನಮ್ಮ ರೈತರಿಗೆ ತೊಂದರೆ ಕೊಡುವ ಈ ಕುತಂತ್ರಿಗಳನ್ನು ಕೂಡಲೇ ನಮ್ಮ ರಾಜ್ಯದಿಂದ ಗಡಿಪಾರು ಮಾಡಬೇಕಂತೇಳಿ ಮಾನ್ಯ ಜನ ನಾಯಕರಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಮನವಿ ಮಾಡಿಕೊಳ್ಳುತ್ತಾ, ಈ ರೀತಿಯ ಹುನ್ನಾರಗಳು ಮತ್ತೆ ನಡೆಯದಂತೆ ಮುನ್ನೆಚ್ಚರ ವಹಿಸಬೇಕಾಗಿ ಮಾನ್ಯ ಸರ್ಕಾರದಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಈ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.